ಅಲ್ಲ, ಬೆಂಗಳೂರಿಂದ ಈ ಊರಿಗೆ ಬರೋದೇ ಅಪರೂಪ. ಬಂದ್ರು ಮನೆಯಲ್ಲಿ ನಾಲ್ಕು ದಿವಸ ಚೆನ್ನಾಗಿರ್ತೀಯಾ? ಕೇಳ್ಬೇಡ. ಯಾವಾಗ್ಲೂ ಸ್ನೇಹಿತರು ಅಲ್ಲಿ ಇಲ್ಲಿ ಅಂತ ಹೊರಗಡೆನೆ ಸುತ್ತಾಡಕ್ ಹೋಗ್ತಿರ್ತೀಯ. ಇನ್ನು ನಿಮ್ಮ ತಂದೆಯವರು ಯಾವಾಗ್ಲೂ ಮಹಾಂತೇಶ ಮಹಾಂತೇಶ ಅಂತಾನೆ ಕನ್ವರ್ಸ್ತಾ ಇರ್ತಾರೆ. ಹೇಗೋ ಮನೆಯಲ್ಲಿದ್ಯಾ, ಹೊರಗಡೆ ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗ್ಬೇಡ.
ಹಾಲು ಕುಡಿಯೋದಕ್ಕೆ ನಾನೇನ್ ಚಿಕ್ಕ ಮಗುನ?
ಮಹಾಂತೇಶ, ಮಕ್ಕಳು ಎಷ್ಟೇ ಬೆಳೆದು ದೊಡ್ಡವರಾದರೂ, ಯಾವ ಉನ್ನತ ಸ್ಥಾನದಲ್ಲಿದ್ದರೂ ಹೆತ್ತ ತಂದೆ ತಾಯಿಗಳಿಗೆ ಮಕ್ಕಳು ಮಕ್ಕಳೇಪ್ಪ. ಮೇಲಾಗಿ ನೀನು ಚಿಕ್ಕವನಿದ್ದಾಗ ಈ ಮನೆಯಲ್ಲಿ ಆಡುತ್ತಾ ಚೊಕ್ಕಾಗಿ ಬೆಳಿಲಿ ಅಂತ ನಿನಗೆ ಹಾಲು ಕುಡಿಸೋ ಅಭ್ಯಾಸ ನಾವಿಟ್ಕೊಂಡಿದ್ವಿ. ಆ ಅಭ್ಯಾಸನ ನಾವಿನ್ನೂ ಮರ್ತಿಲ್ವೋ ಅಲ್ವೋ? ಈ ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ನಿನಗೆ ಒಳಿತೇ ವಿನಃ ಕೆಡುಕಾಗೋದಿಲ್ಲ. ಜಾಣ ಅಲ್ವಾ? ಒಂದ್ ಸ್ವಲ್ಪ ಕುಡು.
ಈಗ ಹಾಲು ಕುಡಿಲೇಬೇಕಾ? ನಾನು ನಿನ್ನೆ ರಾತ್ರಿ ಕುಡ್ಕೊಂಡು ಮನೆಗೆ ಲೇಟಾಗಿ ಬಂದಿದ್ದು ಅಪ್ಪಾಜಿಯವ್ರಿಗೆ ಗೊತ್ತಾಯ್ತಾ?
ಮಹಾಂತೇಶ, ನಿನ್ನೆ ಕುಡಿದ ಅಮಲಿನಲ್ಲಿ ನೀನು ತೂರಾಡ್ತಾ ಮನೆಗೆ ಬಂದಾಗ ಮನೆಯಲ್ಲಿ ನಿಮ್ಮ ತಂದೆಯವರಿರ್ಲಿಲ್ಲ, ಅದು ನಮ್ಮ ಪುಣ್ಯ. ನೀನು ಕುಡಿದು ತೂರಾಡ್ತಾ ಬಂದಾಗ ನಿನ್ನ ಕೈ ಹಿಡಿದುಕೊಂಡು ಹೋಗಿ ನಿನ್ನ ರೂಮಿನ ತನ ನಾನೇ ಬಿಟ್ಟು ಬಂದೆ. ನಿನ್ನ ಮೈ ಮೇಲೆ ನಿನಗೆ ಅರಿವಿರ್ಲಿಲ್ಲ, ಈ ಮನೆತನದ ಘನತೆ ಗೌರವದ ಅರಿವು ಸಹ ನಿನಗಿರ್ಲಿಲ್ಲ. ಅಂದಾಗ ಈ ನಿನ್ನ ದುಶ್ಚಟ ನಿಮ್ಮ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ.
ಅಮ್ಮ, ಈ ವಯಸ್ಸಲ್ಲಿ ಕುಡಿಯೋದೆಲ್ಲ ಮಾಮೂಲಿ ಅಮ್ಮ.
ಹಾಗಂತ ನೀನು ತಿಳಿದುಕೊಂಡಿದ್ದೀಯಪ್ಪ, ನಾವು ತಿಳಿದುಕೊಳ್ಬೇಕಲ್ಲ. ಮಹಾಂತೇಶ, ಈ ಮನೆಯಲ್ಲಿ ಬಾಳಿ ಬೆಳಗಿದವರು ಎಂಥವರು? ನ್ಯಾಯ, ನೀತಿ, ಧರ್ಮಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟವರು. ಈ ಮನೆಯಲ್ಲಿ ಅನ್ಯಾಯ ಅಧರ್ಮಕ್ಕೆ ಯಾವ ಕಾಲಕ್ಕೂ ಸ್ಥಾನವಿಲ್ಲ ಅಲ್ಲವೋ? ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು ಜೂಜಾಡೋದನ್ನ ಕಲ್ತಿದ್ಯಲ್ಲ, ನಾಳೆ ಇದರಿಂದ ನಿನ್ನ ಜೀವನ ಅಧೋಪತನಕ್ಕಿಳಿಯುತ್ತೆ, ಎಚ್ಚರ.
ಅಮ್ಮ, ಇದೊಂದ್ ಸಾರಿ ತಿಳಿದೇ ಏನೋ ತಪ್ಪು ಮಾಡ್ಬಿಟ್ಟಿದ್ದೀನಿ. ಇನ್ನೊಂದ್ ಸಾರಿ ನಾನು ಯಾವ ತಪ್ಪು ಮಾಡೋದಿಲ್ಲ ಅಮ್ಮ. ನನ್ನ ಮೇಲೆ ನಿನ್ ಕೋಪ ಇದ್ರೆ ನಿನ್ನ ಕೈಯಲ್ಲಿ ಕೆನ್ನೆಗೆ ಬಾರಿಸ್ಬಿಡಮ್ಮ.
ನಾನ್ ನಿನ್ ತಾಯಿ ಕಣೋ, ನಾನ್ ನಿನ್ ಕೆನ್ನೆಗೆ ಹೊಡಿತೀನ? ಏ, ನನಗೇನು ಹತ್ತು ಮಕ್ಕಳಿಲ್ಲಪ್ಪ, ಬಂಗಾರದಂಥ ನೀನೊಬ್ಬನೇ ಮಗ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ, ಈ ತಂದೆ ತಾಯಿಗಳ ಕಣ್ಣಿಗೆ ಕಣ್ಣಾಗಬೇಕಾದವನು ನೀನೇ. ಅಂದಾಗ ನಾನ್ ನಿನ್ ಕೆನ್ನೆಗೆ ಹೊಡಿತೀನ? ಮಾಂತೇಶ, ನೀನು ಒಂದಲ್ಲ ಸಾವಿರ ತಪ್ಪು ಮಾಡಿದರೂ ಅದನ್ನು ಕ್ಷಮಿಸುವ ಮನೋಧರ್ಮ ಈ ನಿನ್ನ ತಾಯಿಯಲ್ಲಿದೆ. ಆದರೆ ನಿಮ್ಮ ತಂದೆಯವರು ಹಾಗಲ್ಲ. ಅವರು ನಿಷ್ಠೂರವಾದಿಗಳು, ಕೋಪಿಷ್ಟರು. ಕೆಟ್ಟದನ್ನು ಕಂಡರೆ ಕೆಂಡ ಕಾರ್ತಾರೆ, ಕಳ್ಳರನ್ನು ಕಂಡರೆ ಅವರ ಕೈಯನ್ನು ಕತ್ತರಿಸಿ ಹಾಕ್ತಾರೆ, ಕೊಲೆಗಡಕರನ್ನು ಕಂಡರೆ ಅವರ ರುಂಡವನ್ನು ಚಂಡಾಡಿ ಬಿಡ್ತಾರೆ. ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಕೂಡ ಸನ್ಮಾರ್ಗದಲ್ಲಿ ನಡಿಬೇಕನ್ನೋದೇ ಒಂದೇ ನನ್ನ ಆಸೆ ವಿನಃ.
ಆಯ್ತಮ್ಮ, ಇನ್ನು ಯಾವತ್ತೂ ತಪ್ಪು ಮಾಡೋದಿಲ್ಲ ಅಮ್ಮ. ನಾಳೆ ನಂದು ಎಕ್ಸಾಮ್ ಇದೆ, ಇವತ್ತೇ ನಾನು ಬೆಂಗಳೂರಿಗೆ ಹೋಗ್ಬೇಕು. ಅಪ್ಪಾಜಿ ಬಂದ ತಕ್ಷಣ ಒಂದ್ ಹತ್ತು ಸಾವಿರ ರೂಪಾಯಿ ಹಣ ಇಸಿ ಕೊಡ್ತೀಯಾ?
ಮೊನ್ನೆನೇ ಬಂದಿದ್ಯಾ, ಆಗ್ಲೇ ಹೊರಡ್ಬೇಕು ಅಂತ
ಎಕ್ಸಾಮ್ ಇದೆಯಮ್ಮ, ಹೊರಡ್ಲೇಬೇಕು.
ಮಾತು ಯಾಕೋ ಗೊತ್ತಿಲ್ಲ, ಈ ಸಲ ನಿನ್ನನ್ನು ಊರು ಕಳಿಸ್ಕೊಡೋದಕ್ಕೆ ನನ್ನ ಮನಸ್ಸೇ ಒಪ್ತಾ ಇಲ್ಲ. ಆದ್ರೂ ಹೋಗ್ಲೇಬೇಕು ಅಂತ ಇದೆಯಾ? ಸರಿ, ಖರ್ಚಿಗೆ ಹಣ ಬೇಕಂದಿಲ್ಲ, ಕೊಟ್ಟು ಕಳಿಸ್ತೀನಿ. ಅಂದಾಗೆ ಇನ್ನೊಂದು ಸ್ವಲ್ಪ ಹೊತ್ತಿರ್ತೀಯ, ಅಡುಗೆ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗು.
ಅಡಿಗೆ ಮಾಡ್ತೀಯ?
ಹ್ಮ್ ಹ್ಮ್ ಹೋಳಿಗೆ ಮಾಡ್ಲಾ?
ಏನ್ ಮಾಡ್ತೀಯಮ್ಮ? ನನ್ಗೆ ಹೋಳಿಗೆ ಎಲ್ಲ ಹೋಗೋದಿಲ್ಲಮ್ಮ.
ಹೊರಗಡೆ ಅಲ್ಲಿ ಇಲ್ಲಿ ಹೋದ್ರೆ ಎಲ್ಲಿ ತಿಂತೀಯ? ಮನೆಯಲ್ಲಿ ಮಾಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗು.
ಅಮ್ಮ, ನನಗೆ ಹೋಳಿಗೆ ಬೇಡ,
ಸರಿ, ನಿನಗೇನ್ ಇಷ್ಟ ಹೇಳು, ಅದನ್ನೇ ಮಾಡ್ತೀನಿ.
ನನಗೆ
ನಿನಗೆ
ಕೋಳಿ ಮಾಡಮ್ಮ.
ಶಿವ ಶಿವ ರಾಮಚಂದ್ರ ಮಾತು, ನೀನು ಈ ಶ್ರಾವಣದಲ್ಲಿ ಕೋಳಿ ತಿಂತೀಯ? ನಮ್ಮ ಮನೇಲಿ ಯಾವ ವಾರನೂ ಕೋಳಿ ತಿನ್ನಲ್ಲ. ಹೋಗಿ ಹೋಗಿ ಕೋಳಿ ತಿಂತೀನಂತೀಯಲ್ಲೋ,
ಕೋಳಿ ಬೇಡವಾ?
ನಾವು ತಿನ್ಬಾರ್ದು.
ಹಾಗಾದ್ರೆ ಚಿಕನ್ ಮಾಡು.
ಹಾಗಂದ್ರೇನು?
ಎಣ್ಣೆ ಬದ್ನೆಕಾಯಮ್ಮ.
ಇಷ್ಟು ತುಂಟಾದೆಯಲ್ಲ ನೀನು, ಒಟ್ಟಿನಲ್ಲಿ ನನ್ನ ರೇಗ್ಸೋದ್ರಲ್ಲೇ ಇರ್ತಾನೆ. ಮಾಂತು, ನೀ ಹೊರಗಡೆ ಎಲ್ಲೇ ಹೋದ್ರು ಚಿಕನ್ ಮಾತ್ರ ತಿನ್ನು, ಆ ಕೋಳಿಗಳು ತಿನ್ಬೇಡಪ್ಪ.
ಅಮ್ಮ, ಅದ್ರ ಜೊತೆ ಮೀನಾ ಮಾಡಮ್ಮ.
ತಿನ್ಬಾರ್ದು ತಿನ್ಬಾರ್ದು ಅಂತ ಬಡ್ಕೊಳ್ತಿದ್ರು, ಅಂತದೇ ತಿಂತೀನಿ ಅಂತ ಇನ್ನು ಏನಾರು ಕಲ್ಕೊಂಡ್ ಬಂದಿದ್ಯೋ ಹೋಗಿ.
ಮೀನಾ ಬೇಡವಾ?
ಬೇಡ.
ಹಾಗಾದ್ರೆ ಫಿಶ್ ಮಾಡು. ಫಿಶ್ ಬೆಂಡೆಕಾಯಿ ಫ್ರೈ ಅಮ್ಮ.
ಹಂಗಂದ್ರೆ ಸರಿ, ನಿನಗಿಷ್ಟ ಅಂತ ಅದನ್ನೇ ಇಷ್ಟೊಂದು ಮಾಡ್ತೀನಿ. ನೀ ಹೊರಗಡೆ ಎಲ್ಲೇ ಹೋದ್ರು ಫಿಶ್ ಮಾತ್ರ ತಿನ್ನು, ಆದ್ರೆ ಈ ಮೀನಾಗಿನ ತಿನ್ಬೇಡಪ್ಪ, ವಾಸನೆ.
ಅಮ್ಮ, ನಾ ಏನು ವಿಚಾರ ಮಾಡಾಕತ್ತೀನಿ ಗೊತ್ತನ?
ಹ್ಮ್ ಹಾ, ಇವತ್ ನೆನಪಿಗೆ ಬಂತ ಮಗನೇ.
ಅಲ್ಲ, ನಿನ್ ಜೊತೆ ನಮ್ಮ ಅಪ್ಪಾಜಿಯವ್ರು ಹೆಂಗಾರ ಜೀವನ ಮಾಡಾಕತ್ತಾರ ಅನ್ನಕತ್ತೀನಿ.
ಏನು ತಾಯಿ ಮಗ ಏನೋ ಇಬ್ರು ಗಾಢವಾಗಿ ಮಾತಾಡ್ತಾ ಇದ್ದೀರಾ?
ಏನಿಲ್ಲ ರೀ, ಅದು ಮಹಂತೇಶ ಇವತ್ತೇ ಬೆಂಗಳೂರಿಗೆ ಹೋಗ್ಬೇಕಂತೆ, ಯಾಕಂದ್ರೆ ನಾಳೆನೇ ಪರೀಕ್ಷೆ ಇದೆ ಅಂತೆ. ಪಾಪ ಓದ್ಕೊಳ್ಳೋದೆಲ್ಲ ತುಂಬಾ ಇದೆಯಲ್ಲ, ತುಂಬಾ ಶ್ರಮ ಪಡ್ತಾ ಇದ್ದಾನೆ. ಹಾ, ರ್ಯಾಂಕ್ ಬರ್ಬೇಕಲ್ವಾ ಅವನು, ಹೀಗಾಗಿ ಒಂದ್ ಸ್ವಲ್ಪ ಖರ್ಚಿಗೆ ಏನಾದ್ರು.
ಗೊತ್ತಾಯ್ತು, ಯಾವಾಗ ಸಿರಿ ಸೆರಗ್ ಗಂಟ್ ಹಾಕಕತ್ತಿದ್ದ ಅವಾಗ ಅರ್ಥ ಮಾಡ್ಕೊಂಡೆ ನಾನು. ಇವತ್ತು ಟ್ರೆಜರಿ ಚಾವೆ ತೆಗಿಬೇಕಂತ.
ಹೀಗೇಕ್ ಮಾತಾಡ್ತೀರಾ? ನಮ್ಗೇನು ಹತ್ತ ಮಕ್ಕಳಿರೋದು, ಬಂಗಾರದಂತ ಒಬ್ನೇ ಒಬ್ಬ ಮಗ. ಏನೋ ಕೂಸು ಕೇಳ್ತಾ ಇದೆ, ಕೊಟ್ಟು ಕಳಿಸ್ಬಾರ್ದ?
ಗಡ್ಡ ಮಿಸೆ ಬಂದಿರೋ ಸಣ್ಣ ಕೂಸು ತೊಟ್ಲಲ್ಲಿ ಹಾಕ್ತೋಗ ಅವನನ್ನ.
ಹಾಕೋಣ ಬಿಡಿ, ನನ್ನ ಪಾಲಿಗೆ ನನ್ನ ಮಗ ಕೂಸು.
ನೋಡು ಮಾತೇಶ, ನಮ್ಮಲ್ಲಿ ದುಡ್ಡಿಗಾಗ್ಲಿ ಆಸ್ತಿಗಾಗ್ಲಿ ಅಂತಸ್ತಿಗಾಗ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಹಾಗಂತ ಅಲ್ಲ ಸಲ್ಲದ ಕೆಲಸಗಳನ್ನ ಮಾಡೋದೇ ಆಗ್ಲಿ, ಇಲ್ಲದ ಚಟುವಟಿಕೆಗಳಲ್ಲಿ ತೊಡಗೋದೇ ಆಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ಆಗತಕ್ಕಂತ ಅನಾಹುತಗಳಿಗೆ ನಾವೇ ಸಂಪೂರ್ಣವಾಗಿ ಜವಾಬ್ದಾರರಾಗ್ಬೇಕು. ಯಾಕೆಂದ್ರೆ ಇದು ಕಲಿಯುಗ. ಇಲ್ಲಿ ಒಳ್ಳೆಯವರಿಗೆ ಕಾಲ ಇಲ್ಲ, ಇನ್ನು ಕೆಟ್ಟವ್ರಿಗೆ ಕಾಲ ಇರುತ್ತೆ. ನೋಡು, ಊರಲ್ಲಿ ಬೆಟ್ಟಪ್ಪನ ಮಗ ಹೀಗಿದ್ದಾನೆ ಅಂತ ಯಾರು ಬೆರಳು ತೋರಿಸಿ ಮಾತಾಡ್ಬಾರ್ದು. ನಮಗಂತೂ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಬಂತು. ಬೆಳೀತಾ ಇರೋ ಮಗನ ಹೆಗಲ ಮೇಲೆ ಮನೆಯ ಮಾನ ಮರ್ಯಾದೆಗಳು ಹೆಗಲೇರಿದ್ರೆ ಅದಕ್ಕಿಂತ ಸಂತೋಷ ಹೆತ್ತವರಿಗೆ ಮತ್ತೊಂದು.
ಆಯ್ತಪ್ಪಾಜಿ, ಈ ನಿಮ್ಮ ಘನತೆಗೆ, ಈ ನಮ್ಮ ಮನೆಯ ಮರ್ಯಾದೆಗೆ ಧಕ್ಕೆ ಬರುವಂತ ಕೆಲಸ ನಾನು ಯಾವತ್ತೂ ಮಾಡುವುದಿಲ್ಲ. ಆಶೀರ್ವಾದ ಮಾಡಿ ಅಪ್ಪಾಜಿ.
ಬಾರುದ್ರ
ಅವನ ಅಪ್ಪಾರ ಎಲ್ಲೇ ಹೊಂಟಾರಲ್ರಿ?
ನಾಳೆ ಎಕ್ಸಾಮ್ ಇದೆ ಅಂಕಲ್, ಅದಕ್ಕೆ ಬೆಂಗಳೂರಿಗೆ ಹೋಗ್ಬೇಕು.
ಹಂಗಂದ್ರ ರೀ?
ವಾರ್ಷಿಕ ಪರೀಕ್ಷೆ.
ವಾರ್ಷಿಕ ಪರೀಕ್ಷೆ.
ಓ, ವಾರ್ಷಿಕ ಪರೀಕ್ಷೆ. ಹಾ, ನಾವು ಸಾಕ್ಷರತಾ ಸಾಲಿ ಕಲ್ಯಾಗ ರೇಟ ಏಕ ಬರ್ತಿದ್ದಾವನ್ರಿ ಅವ್ ನಾಳೆ ಅದಾವನ್ರಿಪ್ಪ.
ಹಾ ಹ್ಞೂ ರೀ.
ನೋಡ್ರಿಪ್ಪ, ಅವ್ರಿಗೆ ಫೋನ್ ರೀ ಮಾಡ್ರಿ, ಟಪಾಲ್ರಿ ಹಾಕ್ರಿ.
ಏನಂತ?
ಇನ್ನೊಂದು ನಾಲ್ಕೈದು ದಿವ್ಸ ಬಿಟ್ಟು ಮುಂದೆ ಇಟ್ಕೋ ಅಂತ ಹೇಳ್ರಿ ಅವ್ರು.
ಏಯ್, ಅದೇನು ಊರ್ ದುರ್ಗವನ್ ಜಾತ್ರೆ ಮಾಡಿದೇನೋ ಒಂದ್ ನಾಲ್ಕು ದಿವಸ ಮುಂದೆ ಇಟ್ಕೊರನ್ನಕ.
ಅಲ್ರಿಪ್ಪ, ಗೌಡ್ರ ಮಗ ಬರೋದ ಎರಡು ದಿನ ಅಂತ ಬಂದ ಈಗ ಹೋಗುದಂದ್ರೆ ಏನು?
ಗೌಡ್ರ ಮಗ ಆದ್ರ ಗೌಡ್ರ ಮನಿಗೆ ಅಷ್ಟ ಅದ, ಇಡೀ ಊರಿಗೆಲ್ಲ ಅಲ್ಲ, ಇಡೀ ರಾಜ್ಯಕ್ಕೆಲ್ಲ ಒಮ್ಮೆ ಇರ್ತದ ಅದು.
ಹಂಗ ಬರಂಗಿಲ್ರಿಪ್ಪ. ಹ್ಞೂ ಹ್ಞೂ ಹೋಗಬೇಕನ್ರಿಪ್ಪ. ಅಪ್ಪಾರ ಬೆಂಗಳೂರ ನನ್ನ ನನಗೂ ನೆನಪಾತ್ರಿ.
ಏನು?
ನನ್ನ ಮಗಳು ಬೆಂಗಳೂರಾಗ ಸಾಲಿ ಕಲಿಯಾಕದಲ್ರಿ.
ಹೌದಾ?
ಹ್ಞೂ ರೀ ಅಪ್ಪಾರ, ನನ್ನ ಮಗಳು ಭೇಟಿ ಆದಳಂದ್ರ ನಿಮ್ಮ ಅಪ್ಪ ಆರಾಮದಾನಂತೆ.
ಏನಂಕಲ್, ಇಂಥ ಸಾವಿರಾರು ಹಳ್ಳಿಗಳು ಕೂಡಿ ಒಂದು ಬೆಂಗಳೂರು ಸಿಟಿ ಆಗಿರುತ್ತೆ. ಅಲ್ಲಿ ನಿಮ್ಮ ಮಗಳನ್ನ ಎಲ್ಲಿ ಅಂತ ಹುಡುಕೋದು? ಬೇಕಿದ್ರೆ ಫೋನ್ ನಂಬರ್ ಕೊಡಿ, ಮೀಟ್ ಆಗ್ತೀನಿ.
ಫೋನ್ ನಂಬರ್ ಬಿಟ್ಟು ಬಂದೇನ್ರಿಪ್ಪ.
ಸಾಯಂಕಾಲ ಬರ್ತೀಯಲ್ಲ, ನನ್ನ ಕೈಲಿ ಕೂಡ ನಾವು ಫೋನ್ ಮಾಡಿ ಹೇಳ್ತೀನಿ.
ಆಯ್ತು ರೀ.
ಒಳಗಡೆ ಬೀರಿನಲ್ಲಿ ಒಂದು ಬಟ್ಟೆ ಇದೆ, ಹಾಗೆ ಒಂದ್ ಸ್ವಲ್ಪ ಖರ್ಚಿಗೆ ಹಣ ಇಟ್ಟಿದ್ದೀನಿ, ಅದನ್ನು ತೆಗೆದುಕೊಂಡು ಬಂದು ಕೊಟ್ಬಿಡು.
ಹ್ಞೂ ಆಯ್ತು ರೀ.
ಮಹಂತೇಶ, ಆರೋಗ್ಯ ಜೋಪಾನ, ಹಾಳು ಮುಳು ತಿಂದು ಆರೋಗ್ಯ ಕೆಡ್ಸ್ಕೋಬೇಡ. ಹಾಗೇನಾದ್ರೂ ಇದ್ರೆ ನಿಮ್ ತಂದೆಯವ್ರಿಗೆ ಹೇಳಿ ಕಳಿಸ್ಬಿಡು, ಬಂದ್ಬಿಡ್ತೀನಿ. ನನ್ನ ಮಾತು ನೆನಪು.
ಮಹಾಂತೇಶ, ಆರೋಗ್ಯ ಜೋಪಾನ. ಹಾಗೇನಾದ್ರೂ ಇದ್ರೆ ನಿಮ್ ತಂದವ್ರಿಗೆ ಹೇಳಿ ಕಳಿಸ್ಬಿಡು, ಬಂದ್ಬಿಡ್ತೀನಿ. ನನ್ ಮಾತ್ ನೆನಪಿರುತ್ತೆ ತಾನೆ ಮಹಾಂತೇಶ?
ಅವ್ನು ಹೋಗಿ ಬೆಂಗಳೂರು ಕಂಡ, ನೀನು ಹೋಗ್ಬಿಡ ಅವನ ಜೊತೆ ಸುಮ್ಮನೆ.
ನಿಮ್ಗೇನ್ ಗೊತ್ತಾಗುತ್ತೆ ನನ್ನ ಸಂಕಟ?
ಹ್ಮ್ ಅಲ್ಲ, ನೀನು ಹೋಗ್ಬಿಡ ಅವನ ಜೊತೆ.
ಹೌದಾ?